Chennai Super Kings management Dhoni ಮೇಲೆ ಇಟ್ಟಿದ್ದ ನಂಬಿಕೆಯನ್ನ ಕಳೆದುಕೊಂಡಿರುವ ಸೂಚನೆ ಸಿಕ್ಕಿದೆ. ಯಾಕಂದ್ರೆ ಋತುವಿನ ಅಂತ್ಯದಲ್ಲಿ ಚೆನ್ನೈ ಯುವ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಅವರೊಂದಿಗೆ ಸಹಿ ಹಾಕೊಂಡಿದೆ. ಐಪಿಎಲ್ನಲ್ಲಿ csk ತಂಡದ ಪಾಲಿಗೆ ಇಂಥದ್ದೊಂದು ಘಟನೆ ಆಗಿರೋದು ಇದೇ ಮೊದಲು. 5 ಬಾರಿ ಚಾಂಪಿಯನ್ ಆಗಿರುವ ತಂಡ ಸತತ 2 ಬಾರಿ IPL play ಆಫ್ನಲ್ಲಿ ಸ್ಥಾನ ಪಡೆಯುವಲ್ಲಿ ವಿಫಲವಾಗಿರುವುದು ಇದೇ ಮೊದಲು. ಋತುವಿನ ಆರಂಭದಲ್ಲಿ ಋತುರಾಜ್ ಗಾಯಕ್ವಾಡ್ ತಂಡದ ನಾಯಕರಾಗಿದ್ರು. ಗಾಯದ ಕಾರಣ ಅವರು ಐಪಿಎಲ್ನಿಂದ ಹೊರಬಿದ್ದಿದ್ರು. ಬಳಿಕ dhoni ಮತ್ತೆ ನಾಯಕನಾಗಿದ್ರು. ತಂಡವನ್ನ ಯಶಸ್ಸಿನ ಹಾದಿಗೆ ತರೋಕೆ ಸಾಧ್ಯವಾಗಲಿಲ್ಲ. dhoniಯ ಸ್ವಂತ ಪ್ರದರ್ಶನ ಅತ್ಯಂತ ಕೆಳಮಟ್ಟದಲ್ಲಿದೆ. ಈ ಬಾರಿ ಅವರು ನಾಯಕರಾಗಿಯೂ ವಿಫಲರಾಗಿದ್ದಾರೆ. ವಿಕೆಟ್ ಹಿಂದೆ ಅವರು ಉತ್ತಮ ಪ್ರದರ್ಶನ ನೀಡ್ತಿಲ್ಲ. ಬ್ಯಾಟಿಂಗ್ನಲ್ಲಿ ಉತ್ತಮ ಪ್ರದರ್ಶನ ನೀಡೋಕೆ ಸಾಧ್ಯವಾಗ್ತಿಲ್ಲ. ಫಿನಿಶರ್ dhoni ಅನ್ನೋ ಹೆಸರಿಗೆ ತಕ್ಕಂತೆ ಅವರ ಆಟ ಬಂದಿಲ್ಲ. ಈ ಬಾರಿ csk ಅಧಿಕಾರಿಗಳು dhoni ಮೇಲಿನ ನಂಬಿಕೆಯನ್ನ ಕಳೆದುಕೊಂಡಿದ್ದಾರೆ ಅನ್ನೋ ಸೂಚನೆ ಸಿಗುವಂತ ಬೆಳವಣಿಗೆ ಆಗಿದೆ. ಯಾಕಂದ್ರೆ ಋತುವಿನ ಕೊನೆಯಲ್ಲಿ ಚೆನ್ನೈ ಯುವ ವಿಕೆಟ್ ಕೀಪರ್ ಬ್ಯಾಟರ್ ಜೊತೆ ಒಪ್ಪಂದ ಮಾಡಿಕೊಂಡಿದೆ. csk ಗುಜರಾತ್ನ ಊರ್ವಿಲ್ ಪಟೇಲ್ ಅವರೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಊರ್ವಿಲ್ ಪಟೇಲ್ ಟಿ20ಯಲ್ಲಿ ಅತಿ ವೇಗದ ಶತಕ ಬಾರಿಸಿದ ಭಾರತದ ಬ್ಯಾಟ್ಸ್ಮನ್ ಅನ್ನು ಶ್ರೇಯಸ್ ಹೊಂದಿದ್ದಾರೆ. ಅವರು ಕೇವಲ 28 ಎಸೆತಗಳಲ್ಲಿ ಟಿ20 ಶತಕ ಗಳಿಸಿದ ದಾಖಲೆ ಮಾಡಿದ್ದಾರೆ. ಈ ಹಾದಿಯಲ್ಲಿ ಅವರು ಗೇಲ್ ದಾಖಲೆಯನ್ನ ಮುರಿದ್ರು. ಅವರು ಟಿ20 ಕ್ರಿಕೆಟ್ನಲ್ಲಿ 36 ಎಸೆತ ಗಳಿಸಿ ಶತಕ ಗಳಿಸಿದ್ದಾರೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.